ಏನಿಲ್ಲ ರೀ, ಗೊಬ್ಬರ ಮಳೆ ಬಂತ್ರೆ ಅಲ್ಲಿದ್ದ ಪಾಳಕ್ಕೆ ಬರತ್ಲೆ ಈಗ ಅಲ್ಲಿ ಗೊಬ್ಬರ ಸ್ಟಾಕ್ ಖಾಲಿ ಆತ ಅನ್ನಕತ್ತಾರ.
ರೈತರು ಹಿಂಗೆ ಹೆಂಗೆ ಮಾಡ್ಬೇಕಂತ.
ಯೂರಿಯಾ ಗೊಬ್ಬರ, ಯೂರಿಯಾ ಗೊಬ್ಬರ ಅದು ಒಂದೇ ರೀ. ಈಗ ಆಲೇ 15 ದಿವಸ ಆತ್ರಿ ಸರ್, ಬಜಾರ್ದಾಗ ಸಿಗ್ತಾನಲ್ಲ ರೀ. ಬೆಳೆ ಹೊಲ್ದಾಗ ಬಂದು ಬೆಳೆ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಏನನ್ನೋದು. ಮಳೆ ಆಗತ್ತೆ ಸರ್, ಈಗ ಗೊಬ್ಬರ ಬೇಕು ರೀ ಸರ. ಮತ್ತು ಇದು ಜನ ಎಲ್ಲ ಹಿಂಗತ್ತೆ. ಸ್ಟಾಕ್ ಇಲ್ಲ ಅಂತಾರೆ ಸರ್. ಪ್ರೈವೇಟ್ನಾಗ ಮಾಲ ಇಲ್ಲ ಅಂತಾರೆ ಸರ. ಇಲ್ಲಂದ್ರೆ ಅವ್ರು ಹೇಳ್ದಷ್ಟು ರೊಕ್ಕ ತಗೋಬೇಕು. ಅದು ಏನೇನೋ ಜಿಪ್ಸಮ್ ಅವು ಇವು ಹೇಳ್ತಾರೆ ಸರ್. ಅದಕ್ಕೆ
ಈಗ ಯಾವಾಗ ಬಂದಿರಿ ನೀವು?
ನಾವು ಅಲ್ಲೇ ಏನೋ 2 ಗಂಟೆಗೆ ಬಂದು ನಿಂತೀವಿ ಸರ್. ಇಲ್ಲಿ ಇಷ್ಟು ಮಳೆ ಬಂದುಬಿಡ್ತೀರಿ, ಅದ್ರಾಗ ನಿಂತೀವಿ. ಆದ್ರೂ ಮತ್ತೆ ಹೊಳ್ಳಿ ನೋಡ್ರಿ ತೋರ್ಸ್ಕೊಂಡು ಎಲ್ಲ ಇದ್ರ ಮತ್ತೆ ಇದ್ರಾಗ ನಿಂತೂ ಈ ಗೊಬ್ಬರ ಇಲ್ಲಿಗೆ ಬಂದೀವಿ, ಅಲ್ಲೇ ಗೊಬ್ಬರ ಆತಂತಾರೆ. ಏನು ಮಾಡೋಕ್ಕಾಗಲ್ಲ.
ಹೆಚ್ಚಿಗೆ ಕೇಳಿದ್ನಪ್ಪ ಅಂದ್ರೆ ಅದನ್ನ ಲಿಂಕ್ ಕೊಡು, ಇದನ್ನ ಲಿಂಕ್.
ಓರ್ ಸರ್, ಸಮಸ್ಯೆ ನಮ್ದು ಇದವ್ರು ಸರ್, ಇದವ್ರು ಸರ್, ಸಿಗ್ತಾ ಇಲ್ಲ ಸರ್.